ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನು, ಚರಿತ್ರ ನಾಯಕರಾಗಿರ್ತಕ್ಕಂಥ ಮಹಾಶಿವಶರಣೆ ದಾನ ದಾಸೋಹಿ ಎಂದು ಕೀರ್ತಿಯನ್ನು ಪಡೆದಿರುವಂತ ಕನ್ನಡ ನಾಡಿನ ಮನೆ ಮಾತಾಗಿರ್ತಕ್ಕಂಥ ಕಲ್ಯಾಣದ ಶರಣೆಯಾಗಿರ್ತಕ್ಕಂಥ ಮಾತೆ ಗುಡ್ಡಾಪುರ ದಾನಮ್ಮ ದೇವಿಯಲ್ಲಿ, ಅದೇ ರೀತಿಯಾಗಿ ಏ ಅಪ್ಪ ಹಿಂದ್ ಕುಂತವ್ರು ಕುಮಾರಗೌಡ ಯಾಕೆ ಗೌಡ್ರೆ ಸುಮ್ಮನೆ ಕುತ್ಕೋರಿ, ಸುಮ್ಮನೆ ಕುತ್ಕೋರಿ. ಪುರಾಣ ಹೇಳಕತ್ತಿ ಗೊತ್ತಾಗಲ್ಲ ನಿಮ್ಗೆ. ಈ ನೆಲದ ಯೋಗಿ ಪುಂಗವರಾಗಿರ್ತಕ್ಕಂಥ ಕೋಮು ಸಾಮರಸ್ಯದ ಕೊಂಡಿಯಾದ ಸಾವಳಗಿಯ ಶಿವಲಿಂಗೇಶ್ವರರ ದಿವ್ಯ ಚೇತನದಲ್ಲಿ ಭಕ್ತಿಯ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ ಈ ಸಮಾರಂಭದಲ್ಲಿ ಸಂಗೀತ ನೀಡುತ್ತಾ ಇರ್ತಕ್ಕಂಥ ಶ್ರೀ ವೆಂಕಟೇಶ್ ಅವರೇ ಮತ್ತು ತಬಲಾ ಸಾಥನ್ನ ನೀಡ್ತಾ ಇರುವಂತ ನಮ್ಮವರೇ ಆದ ಶ್ರೀ ಬಿರಾದಾರ್ ಗುರುಗಳವರೇ, ಇವತ್ತಿನ ಧರ್ಮಸಭೆಯ ವೇದಿಕೆಯ ಮೇಲೆ ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪೂಜ್ಯ ಬಸವಲಿಂಗ ಶರಣರವರೇ ಮತ್ತು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾಗಿರುವಂತ ಶ್ರೀ ಸಾದಿಕ್ ಸುಂಬಡ್ ಅವರೇ, ನಾಮನಿರ್ದೇಶಿತ ಸದಸ್ಯರಾಗಿರ್ತಕ್ಕಂಥ ಶ್ರೀ ಹಡಪದವರೇ ಮತ್ತು ಇನ್ನೊಬ್ಬ ವ್ಯಕ್ತಿಗಳಾಗಿರ್ತಕ್ಕಂಥ ಶ್ರೀ ಶಾಂತಪ್ಪ ಹಡಪದವರೇ, ಈ ಸಾವಳಗಿ ಶಿವಲಿಂಗೇಶ್ವರ ಸೇವಾ ಸಮಿತಿಯ ಎಲ್ಲ ಸದಸ್ಯರೇ, ಕಾರ್ಯಕ್ರಮವನ್ನ ಸುಂದರವಾಗಿ ನಡೆಸಿಕೊಂಡು ಹೋಗ್ತಾ ಇರುವಂತ ಯಾವತ್ತು ತಾಯಿ ಬಳಗವೇ, ಶರಣರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು.
ಆಗ್ಲೇ ಎಂಟು ನಲವತ್ತೈದಾಗಿದೆ. ಧರ್ಮಸಭೆ ಚಲೋ ಆಗೋ ಟೈಮ್ಗೆ ಇವತ್ತು ಪುರಾಣ ಚಲೋ ಆಗೈತೆ. ಯಾಕಂತ ಕೇಳಿದ್ರೆ ನಿಮ್ಗೆಲ್ಲ ಗೊತ್ತಿದ್ದಿದ್ದೆ, ಅನಿವಾರ್ಯತೆ ತಡ್ಕೋಬೇಕಾಗತ್ತೆ. ಪ್ರಕೃತಿ ಮುಂದೆ ನಾವೆಲ್ಲರೂ ಸಣ್ಣವರು, ಕುಬ್ಜರು. ಆ man propose and God disposes ಅಂತ ಹೇಳ್ತಾರಲ್ಲ, ತಾನೊಂದು ಬಗೆದರೆ ದೈವ ಒಂದು ಬಗೆದಿತ್ತು ಅಂತ ಹೇಳ್ತಾರೆ. ತಾನತ್ತಲೆಳೆದರೆ ನಾನಿತ್ತಲೆಳೆದರೆ ತಾನತ್ತ ಎಳೆದಿತ್ತು ಅಂತ ಹೇಳ್ತಾರೆ ಜ್ಞಾನಿಗಳು. ಹಂಗ ಅದು ಹೇಳ್ದಂಗ ನಾವು ಕೇಳಬೇಕು ಹೊರತು ನಾವು ಹೇಳ್ದಂಗ ಅದು ಎಂದೂ ಕೇಳಿಲ್ಲ, ಯಾರಿಗೂ ಕೇಳಿಲ್ಲ. ಯಾವ ಸಾಮ್ರಾಟ್ ಅಶೋಕ್ ಬಂದ್ರು ಕೇಳಂಗಿಲ್ಲ ಅಲ್ಲ. ಅದಕ್ಕೆ ಇಲ್ಲಿ ನಾವೆಲ್ಲ ದಾನಮ್ಮನ ಚರಿತ್ರೆಯನ್ನು ನಿನ್ನೆ ನೋಡ್ತಾ ನೋಡ್ತಾ ಏನ್ ಹೇಳಿದೇವಿ ಅಂತ ಕೇಳಿದ್ರೆ, ಚರಿತ್ರೆಯೊಳಗೆ ನಿನ್ನೆ ದಾನಮ್ಮ ಗುರುವಿನ ಹತ್ತಿರ ವಿದ್ಯೆಯನ್ನು ಕಲೀಲಿಕ್ಕೆ ಹೋಗಿದ್ದಾಳೆ. ಆ ಊರಿನಲ್ಲಿ ಯಾರಿದ್ರು ಅಂತ ಕೇಳಿದ್ರೆ ಶಾಂತವೀರ ಸ್ವಾಮಿಗಳು ಅಂತ ಇದ್ರು. ಕಲ್ಯಾಣದಿಂದ ಬಂದು ಅವರು ಬಸವಣ್ಣನ ವಿಚಾರವನ್ನ ಪ್ರಚಾರ ಮಾಡ್ಲಿಕ್ಕೆ ಅಲ್ಲಲ್ಲಿ ಅಲ್ಲಲ್ಲಿ ಪ್ರಮಥರನ್ನ ಬಿಟ್ಟಿದ್ರು ಬಸವಣ್ಣವರು. ಹೆಂಗ ಉಡುತಡಿಯೊಳಗ ಗುರುಲಿಂಗ ದೇವರು ಇದ್ರಲ್ಲ, ಅಕ್ಕನಿಗೆ ಹೇಳ್ತಾಳಲ್ಲ, ಅಕ್ಕ ತನ್ನ ವಚನದಲ್ಲಿ ಹೇಳ್ತಾಳ, ಬಹಳ ಸುಂದರವಾಗಿ ಹೇಳ್ತಾಳ ಒಂದು ಮಾತು. ಗುರುಲಿಂಗ ದೇವರು ಎನ್ನ ಹಸ್ತವ ತಂದು ಎನ್ನ ಮಸ್ತಕದ ಮೇಲೆ ಇಟ್ಟಾಗಲೇ ಎನ್ನ ಭವಂ ನಾಸ್ತಿಯಾಯಿತು. ಏನು ಲಿಂಗಾಯತ ಧರ್ಮ ಅಂದ್ರೆ ಏನು, ಅದರ ವಿಚಾರಗಳೇನು, ಬಸವಣ್ಣವರು ಏನು ಹೇಳ್ಯಾರ, ಇದನ್ನೆಲ್ಲವನ್ನ ಪ್ರಸಾರ ಮಾಡಲಿಕ್ಕೆ ಒಂದೊಂದು ಹೋಬಳಿ ಮಟ್ಟಕ್ಕೆ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಕಳಿಸ್ಕೊಟ್ರು. ಕಲ್ಯಾಣದಲ್ಲಿ ಅವರು ಧರ್ಮ ಪ್ರಚಾರವನ್ನು ಮಾಡ್ತಾ ಇದ್ರು. ನಿನ್ನೆ ಅದ್ರ ಬಗ್ಗೆ ಎಲ್ಲ ಹೇಳಿದ್ದೇನೆ ನಾನು, ಮತ್ತದನ್ನ ಹೇಳ್ಕೊಂತ ಕುಂದ್ರಂಗಿಲ್ಲ. ಹಾಗೆ ಇದ್ದಂತ ಸಂದರ್ಭದಲ್ಲಿ ಇಲ್ಲಿ ಉಮರಾಣಿಯೊಳಗೆ ಯಾರಿದ್ರು ಅಂತ ಕೇಳಿದ್ರೆ ಶಾಂತವೀರ ಸ್ವಾಮಿಗಳು. ಶಾಂತವೀರ ಸ್ವಾಮಿಗಳು. ಆ ಶಾಂತವೀರ ಸ್ವಾಮಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ ಕೇಳಿದ್ರೆ ಏನ್ ಮಾಡ್ತಾ ಇದ್ದಾರೆ ಅಂತ ಕೇಳಿದ್ರೆ ಧರ್ಮದ ಪ್ರಚಾರವನ್ನು ಮಾಡ್ತಾ ಮನೆ ಮನೆಗೆ ಹೋಗಿ ಭಕ್ತರಿಗೆ ಲಿಂಗಾಯತ ಧರ್ಮದ ಸಂಸ್ಕಾರವನ್ನ ಕಲಿಸಿಕೊಡ್ತಾ ಇದ್ದಾರೆ, ಕಲಿಸಿಕೊಡ್ತಾ ಇದ್ದಾರೆ. ಕಲಿಸುವಂತಹ ಸಂದರ್ಭದಲ್ಲಿ ಅವರ ದೃಷ್ಟಿಯೊಳಗೆ ಯಾರು ಬೀಳ್ತಾರೆ ಅಂತ ಕೇಳಿದ್ರೆ, ಶಾಂತವೀರರ ದೃಷ್ಟಿಯೊಳಗಡೆ ಈ ಏನು ಲಿಂಗಮ್ಮ ಇದ್ದಲ್ಲ, ಗೊತ್ತಿತ್ತು ಅವ್ರಿಗೆ, ಅವಳಿಗೆ ಲಿಂಗ ಧಾರಣೆಯನ್ನ ಮಾಡಿದ್ರು, ಹೆಸರನ್ನಿಟ್ಟಿದ್ರು, ಎಲ್ಲ ಮಾಡಿದಂತಹವರು ಈ ಲಿಂಗಮ್ಮ ಬಹಳ ದೊಡ್ಡವಳಾಕಳ ಅನ್ನೋದು ಗೊತ್ತಿತ್ತು. ಪ್ರಾಯಂ ಕೂಸಾದಡೆ ಅಭಿಪ್ರಾಯ ಕೂಸಕ್ಕುಮೆ ಅಂತ ಹೇಳ್ತಾರೆ. ಪ್ರಾಯ ಸಣ್ಣದಾದ್ರೆ ಏನು, ಅಭಿಪ್ರಾಯ ದೊಡ್ಡದಿತ್ತು ಈ ಹುಡುಗಿಯಲ್ಲಿ. ಅದಕ್ಕೆ ಆ ಶಾಂತವೀರರು ಈ ಹುಡುಗಿಗೆ ಸಂಸ್ಕಾರವನ್ನು ಕೊಡಬೇಕು ಅಂದ್ರೆ ಬಹಳ ಸುಂದರವಾದಂತಹ ಅಕ್ಷರ ಜ್ಞಾನವನ್ನು, ಲಿಂಗದ ಧಾರಣೆಯನ್ನ ಮಾಡಿ ಏನ್ ಮಾಡಿದ್ರು ಅಂತ ಕೇಳಿದ್ರೆ ಸಂಸ್ಕಾರವನ್ನು ಕೊಟ್ಟಿದ್ರು. ಆ ಹುಡುಗಿ ಬೆಳೆದು ದೊಡ್ಡವಳಾಗಿದ್ಲು. ಅನಂತರಾಯ ಶಿರಸಮ್ಮನವರು ಆ ಹುಡುಗಿಗೆ ಏನ್ ಮಾಡಿದ್ರು ಅಂತ ಕೇಳಿದ್ರೆ ಕರ್ಕೊಂಡೋಗಿ ಅವರಲ್ಲಿ ಶಿಕ್ಷಣಕ್ಕಾಗಿ ಬಿಡುತ್ತಾರೆ. ಆಗ ಆ ಮಠದಲ್ಲಿ ಶಿಕ್ಷಣಕ್ಕೆ ಬಿಟ್ಟಾಗ ಉಸುಕಿನ ಮೇಲೆ ಬರೆಯುವುದಿತ್ತು. ನಾಲ್ಕು ಪಳೆಯನ್ನ ಹೊಡೆದು ಕೆಳಗಿದನ್ನು ಮಾಡಿ, ಇವತ್ತು ನಂಗೆ ಸ್ಲೇಟು ಬಳಪಗಳು ಇರಲಿಲ್ಲ, ಉಸುಕಿತ್ತು. ಉಸುಕ್ ಮೇಲೆ ಹಾಕಿ ಅದ್ರ ಮೇಲೆ ಬರಿಬೇಕಾಗ್ತಿತ್ತು. ಆಗಿನ ಕಾಲದಲ್ಲಿ ಒಂದು ಎಂಟುನೂರು ವರ್ಷಗಳ ಹಿಂದೆ ಹೋದ ಮಠಗಳಲ್ಲಿ ಏನು ಕಲಿಸ್ತಾ ಇದ್ರು ಅಂತ ಕೇಳಿದ್ರೆ ಆ ಊರಿನ ಜನರಿಗೆ ಉಸುಕಿನಲ್ಲಿ ಬರೆದು ಶಿಕ್ಷಣವನ್ನು ಕಲಿಸ್ತಾ ಇದ್ರು. ಇಲ್ಲ ಅಂತ ಕೇಳಿದ್ರೆ ಕಲಿತು ಹೋಗಿ ಏನ್ ಮಾಡ್ಬೇಕಾಗ್ತಿತ್ತು ಅಂತ ಕೇಳಿದ್ರೆ ಇವತ್ತೇನು ಶಿಲಾಶಾಸನಗಳನ್ನು ಬರೆದಾರಲ್ಲ, ಸ್ಕಲ್ಪ್ಚರ್ಸ್ ಅಂತ ಹೇಳ್ತಾರ, ಶಿಲ್ಪಿಗಳು ಅಂತ ಏನ್ ಹೇಳ್ತಾರಲ್ಲ, ಅವ್ರನ್ನೆಲ್ಲ ತಯಾರು ಮಾಡುವಂತ ಶಾಲೆಗಳು ಯಾವಿದ್ವು ಹನ್ನೆರಡನೇ ಶತಮಾನದಲ್ಲಿ ಅಂತ ಕೇಳಿದ್ರೆ ಶಿಕ್ಷಣ ನಡೆದು ಬಸವಾದಿ ಪ್ರಮಥರು ಕೊಟ್ಟು ಕಳಿಸಿದ ಶಿಕ್ಷಣವನ್ನು ಕೊಟ್ಟಿರ್ತಕ್ಕಂಥದ್ದು ಏನು ಜ್ಞಾನ ಇತ್ತಲ್ಲ ಅದನ್ನೆಲ್ಲವನ್ನ ಕಲಿಸಿಕೊಡ್ತಿದ್ರು. ಅದಕ್ಕೆ ಪೂರ್ವದಲ್ಲಿ ಯಾರಿದ್ರು ಅಂತ ಕೇಳಿದ್ರೆ ಹತ್ತನೇ ಶತಮಾನದಲ್ಲಿ ನಾವು ಒಂದು ವರ್ಗವನ್ನು ನೆನೆಸ್ಬೇಕು. ನಾವು ಈ ಈ ಓಣಿಯಲ್ಲಿ ಅವರೆಲ್ಲ ಬಹಳ ಅದಾರ, ಜೈನರನ್ನ ನೆನೆಸ್ಬೇಕು ನಾವು. ಪಂಪ, ಪೊನ್ನ, ರನ್ನ, ಚಾವುಂಡರಾಯ ಇವರೆಲ್ಲ ಗಂಗರು ಎಂತ ಕೆಲಸವನ್ನು ಮಾಡಿದ್ರು ಅಂತ ಕೇಳಿದ್ರೆ ಕ್ಷಾತ್ರಯುಗ ಅಂತ ಹೇಳ್ತಾರೆ, ಪಂಪನ ಯುಗ. ಬೆಳಗುವೆನಲ್ಲಿ ಲೌಕಿಕ ಮಮ್ಮಲ್ಲಿ ಜಿನಾಗಮ ಅಂತ ಹೇಳಿ ಕಾವ್ಯವನ್ನು, ಒಂದು ಲೌಕಿಕ ಕಾವ್ಯವನ್ನ, ಒಂದು ಆಗಮಿಕ ಕಾವ್ಯವನ್ನು ಬರೆದು ಕನ್ನಡ ಸಾಹಿತ್ಯವನ್ನ ಶ್ರೀಮಂತಗೊಳಿಸಿದ ವರ್ಗ ಈ ಕರ್ನಾಟಕದಲ್ಲಿ ಗುಡಿ ಗುಂಡಾರಗಳನ್ನ ಕಟ್ಟಿದ ವರ್ಗ ಯಾರಾದರೂ ಇದ್ರೆ ಅವರು ಜೈನರು ಅನ್ನುವಂಥದ್ದನ್ನು ಮೊಟ್ಟ ಮೊದಲು ನಾವು ನೆನಪಿಟ್ಟುಕೋಬೇಕು. ಮೊಟ್ಟ ಮೊದಲು ಇವತ್ತು ಕೂಡ ಜೈನರ ಪಾತ್ರ ಬಹಳ ಇದೆ. ಅದನ್ನ ಹೇಳ್ಕೊತ ಕುಂತ್ರೆ ಇಲ್ಲಿ ಇದು ನಿಲ್ತದ, ಅದನ್ನ ಹೇಳಂಗಿಲ್ಲ ನಾನು. ಆ ಸುದ್ದಿಗೆ ಹೋಗಿ ಮತ್ತೊಂದು ಟೈಮ್ ಇರ್ತದ ಅದಕ್ಕೆ ಹೇಳಕ್, ಅದನ್ನ ಸುದ್ದಿಗೆ ಹೋಗಂಗಿಲ್ಲ ನಾನು. ನೋಡಿ, ಇಲ್ಲಿ ದಾನಮ್ಮ ಅನ್ನುವರ್ಸ್ಕೊಳ್ಳಂತ ಲಿಂಗಮ್ಮ ಬೆಳೆದು ದೊಡ್ಡವಳಾಗಿದ್ದಾಳೆ, ಬೆಳೆದು ಎತ್ತರಕ್ಕೆ ಬಂದಿದ್ದಾಳೆ. ಹೆಂಗಾಗ್ಯಾಳ ಅಂತ ಕೇಳಿದ್ರೆ ಒಂದು ಹದಿನಾಲ್ಕು ವಯಸ್ಸಿಗೆ ಬಂದಾಳ ಆ ಹುಡುಗಿ. ಹದಿನಾಲ್ಕು ವಯಸ್ಸಿಗೆ ಬಂದಾಗ ಅವಳ ದೇಹ ಸೌಂದರ್ಯ ಹೆಂಗ ಕಾಣಿಸ್ತಿತ್ತು ಅಂತ ಕೇಳಿದ್ರೆ ಕಣ್ಣು ಕುಕ್ಕುವ ಹಾಗೆ ಇತ್ತು, ಸುಂದರವಾಗಿತ್ತು. ದೊಡ್ಡವಳಾದಂತ ಇವತ್ತು ಮನೆ ಮನೆ ನಾವೊಂದು ಐವತ್ತು ಅರವತ್ತು ವರ್ಷದಿಂದ ಬಿಜಾಪುರ ಜಿಲ್ಲೆಯನ್ನು ನಾವು ವಿಶೇಷವಾಗಿ ಬಿಜಾಪುರ ಜಿಲ್ಲೆ ಬಗ್ಗೆ ಮಾತಾಡಬೇಕು ಅಂತ ಕೇಳಿದ್ರೆ, ಈ ಜಿಲ್ಲೆಯೊಳಗ ಒಂದು ಅನಿಷ್ಟ ಪದ್ಧತಿ ಬಹಳ ಇತ್ತು. ಏನ್ ಪದ್ಧತಿ ಇದು? ಬಹಳ ಕರ್ನಾಟಕದಲ್ಲಿ ಇಲ್ಲ, ಆದ್ರೆ ಬಿಜಾಪುರ ಜಿಲ್ಲೆಯೊಳಗೆ ಬಹಳ ಕಾಣ್ತೀವಿ ಆ ವ್ಯವಸ್ಥೆಯನ್ನು. ಯಾವ್ದು ಅಂತ ಕೇಳಿದ್ರೆ ಬಾಲ್ಯ ವಿವಾಹ. ತೊಟ್ಟದಾಗ ಅದು ಇನ್ನೂ ಟೈಮ್ ಅಳಗಾಡ್ತಿರ್ತತಿ, ಒದ್ದಾಡ್ತಿರ್ತತಿ. ಈ ಹುಡುಗಿನ ಇವನಿಗೆ ಕೊಟ್ಟು ಬಿಡೋದು. ಅವು ಚಡ್ಡಿ ಹಾಕೊಳಕ್ ಬರ್ತಿರಂಗಿಲ್ಲ, ಆ ಹುಡುಗನ ಕಡೆಯಿಂದ ಆಕಿಗೆ ತಾಳಿ ಕಟ್ಟಿಸ್ಬಿಡೋದು. ಈ ಪದ್ಧತಿ ಇತ್ತಿಲ್ಲ. ಈಗ ಎಷ್ಟು ಸ್ಟ್ರಿಕ್ಟ್ ಆಗಿದೆ ಅಂತ ಕೇಳಿದ್ರೆ, ಯಾರ ಅಂತ ಬಾಲ್ಯ ವಿವಾಹ ಮಾಡ್ಬಿಟ್ರೆ ಎಲ್ಲಿ ಹೋಗ್ಬೇಕಂತ ಕೇಳಿದ್ರೆ, ವಿವಾಹ ಮಾಡಿದವರು ಹೊರಗಿರ್ಬೇಕು, ತಾಳಿ ಕಟ್ಟಿದ ಕಟ್ಟಿಸ್ಲಿಕ್ಕೆ ವ್ಯವಸ್ಥೆ ಮಾಡಿದವರು ದರ್ಗಾ ಜೈಲಾಗಿರ್ಬೇಕು. ವ್ಯವಸ್ಥೆ ತಂದದ. ಯಾಕೆ ಸರ್ಕಾರಿ ವ್ಯವಸ್ಥೆ ತಂದದ ಅಂತ ಕೇಳಿದ್ರೆ, ಒಂದು ಹೆಣ್ಣಿನ ಶೋಷಣೆ, ಎಕ್ಸ್ಪ್ಲಾಯ್ಟ್ ಆಫ್ ವುಮನ್, ಹೆಣ್ಣಿನ ಶೋಷಣೆ ಆಗಬಾರದು ಅಂತ ಹೇಳಿ ಈ ವ್ಯವಸ್ಥೆಯನ್ನು ತಂದಿದೆ ಸರ್ಕಾರ. ಅದಕ್ಕೆ ಏನು ಅಂತ ಕೇಳಿದ್ರೆ, ಆ ವಯಸ್ಸಿಗೆ ಹದಿನಾಲ್ಕರ ತರುಣಿಯಾಗಿರ್ತಕ್ಕಂಥ ದಾನಮ್ಮ ನೋಡ್ಲಿಕ್ಕೆ ಬಹಳ ಅಪರೂಪದ ಸುಂದರಿಯಾಗಿದ್ದು ಸುಂದರಿಯಾಗಿದ್ದು. ಯಾಕೆ ಅಂತ ಕೇಳಿದ್ರೆ, ಅದು ಆಧ್ಯಾತ್ಮದ ಜೀವನ. ದಿನಾನು ಲಿಂಗ ಪೂಜೆಯನ್ನು ಮಾಡ್ತಿದ್ಲು, ಶಾಂತವೀರರು ಕಲಿಸ್ಕೊಟ್ಟಿರ್ತಕ್ಕಂಥ ವಚನಗಳನ್ನು ಹೇಳ್ತಿದ್ಲು, ಶರಣರ ವಿಚಾರಗಳನ್ನು ಹೇಳ್ತಿದ್ಲು. ಇಲ್ಲಿ ಕತೆ ಹೇಳಕ್ಕೆ ಹೇಳಕ್ ಟೈಮ್ ಇಲ್ಲ, ಮಧ್ಯದಲ್ಲಿ ಹೇಳ್ತೀನಿ ಅದನ್ನು. ಆ ಸುಂದರವಾದಂತಹ ಅನೇಕ ವಿಚಾರಗಳನ್ನ ಅವಳು ಅವ್ರ ತಂದೆ ಮುಂದೆ ಹೇಳ್ತಿದ್ಲು, ತಾಯಿ ಮುಂದೆ. ಅಪ್ಪ ನೋಡು, ಇವತ್ತು ಮಠದಾಗ ಹೋದ ಗುರುಗಳು ಏನ್ ಹೇಳಿದ್ರು ಅಂತ ಕೇಳಿದ್ರೆ, ಇಂಥ ಶರಣರ ಬಗ್ಗೆ ಹೇಳಿದ್ರು ನನಗೆ, ಹಿಂಗ ವಿಚಾರಗಳನ್ನ ಹೇಳಿದ್ರು ಅಂತ ಹೇಳಿ ಅದನ್ನೆಲ್ಲವನ್ನ ಮನೆಯಲ್ಲಿ ಹೇಳ್ತಾ ಇದ್ಲು. ಆಕೆಗೆ ಗುರುವಿನ ಹತ್ರ ಒಂದು ಪಾಠಶಾಲೆ ಆದ್ರೆ ಮನೆಯೂ ಒಂದು ಪಾಠಶಾಲೆ ಆಗಿತ್ತು. ಆ ಮನೆಯು ಮೊದಲ ಪಾಠಶಾಲೆ, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಅಂತ ಹೇಳ್ತಾರಲ್ಲ. ಜನರು ಧನ್ಯರು ಅಂತ ಹೇಳಂಗಿಲ್ಲ. ಹಂಗ ಈ ಕಡೆ ತಾಯಿ ತಂದೆಯರಿಂದ ಶಿಕ್ಷಣ, ಈ ಕಡೆ ಅವಳಿಗೆ ಯಾರಿಂದ ಶಿಕ್ಷಣ ಅಂತ ಕೇಳಿದ್ರೆ ಮಠಕ್ಕೆ ಬಂದಾಗ ಗುರುವಿನಿಂದ ಶಿಕ್ಷಣ. ಲೌಕಿಕ ಆಗಮಿಕ ಶಿಕ್ಷಣ ಎರಡು ಇವಳಿಗೆ ಸಿಕ್ಕಾಗ ಹದಿನಾಲ್ಕಕ್ಕೆ ಬಂದಾಳ. ಹದಿನಾಲ್ಕಕ್ಕೆ ಬಂದಾಗ ಆಕಿ ಮನಸ್ಸು ಏನು ಹೇಳಾಕತ್ತದ ಅಂತ ಕೇಳಿದ್ರೆ, ಆಕಿ ಮನಸ್ಸು ಹೇಳಾಕತ್ತದ, ಪ್ರಾಯ ಬಂದ ಕೂಡಲೇ ಎಲ್ಲರಿಗೂ ಅನಿಸ್ತಾ ಇರ್ತದ. ಏನು ಅಂತ ಹೇಳಿದ್ರೆ, ನಾ ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು, ಏನ್ ಮಾಡ್ಬೇಕ್ರಿ? ಲಗ್ನ ಆಗ್ಬೇಕು, ಹೌದಲ್ಲ? ಪ್ರಾಯಕ್ಕೆ ಬಂದಾಗ ಲಗ್ನ ಆಗ್ಬೇಕು ಅನ್ನುವಂತ ಭಾವ ಇರ್ತತಿ. ಆದ್ರೆ ಶರಣರು ಹೆಂಗಿರ್ತಾರ ಅಂತ ಕೇಳಿದ್ರೆ, ಲೋಕದಂತೆ ಬಾರರು, ಲೋಕದಂತೆ ಹೋಗರು, ಲೋಕದಂತೆ ಇರರು ನೋಡಯ್ಯ, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಹೋಗುವರು ನೋಡಯ್ಯ, ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ ನಿಮ್ಮ ಶರಣರು ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಶರಣರು ಲೋಕದ ಹಾಗೆ ಬರೋದಿಲ್ಲ, ಎಲ್ಲಾ ಜನರು ಬಂದಂಗ ಬರೋದಿಲ್ಲ, ಎಲ್ಲಾ ಜನರು ಇದ್ದಂಗೆ ಇರೋದಿಲ್ಲ, ಎಲ್ಲಾ ಜನರು ಹೋದಂಗ ಹೋಗೋದಿಲ್ಲ. ಯಾಕ ಇರ್ತಾರೆ ಅಂತ ಕೇಳಿದ್ರೆ ಅವರು ಡಿಫರೆಂಟ್ ಬಿಟ್ವೀನ್ People. ಜನರಿಂದ ಏನಿರ್ತಾರೆ ಅಂತ ಕೇಳಿದ್ರೆ ವ್ಯತ್ಯಾಸವಾದಂತಹ ಜೀವನವನ್ನ ಕಳೀತಾರೆ. They spend their life, ಅವರ ಜೀವನವನ್ನ ಹೆಂಗ ಕಳೀತಾರೆ ಅಂತ ಕೇಳಿದ್ರೆ ಡಿಫ್ರೆಂಟ್ ಆಗಿ ಕಳೀತಾರೆ, ಡಿಫ್ರೆಂಟ್ ಆಗಿ ಕಳೀತಾರೆ. ಹಾಗೆ ಇಲ್ಲಿ ಯಾರು ಕಳೆಯಾಕತ್ತಿದ್ರು ಅಂತ ಕೇಳಿದ್ರೆ ಲಿಂಗಮ್ಮ ಕಳೀತಾ ಇದ್ಲು. ಯಾಕೆ? ಸಂಸ್ಕಾರ. ಈ ಕಬ್ಬಣಕ್ಕೆ ಸಂಸ್ಕಾರ ಕೊಟ್ಟಾರ. ಇದು ಮೈಗೇನ್ ಯಾವ್ದ್ರ ಗಿಡದಾಗ ಬದನೆಕಾಯಿ ಚವಳಿಕಾಯಿ ಆದಂಗ ಆಗಿಲ್ಲ ಇದು. ಆಗೈತೇನೋ ಹಂಗೇನ್ ಆಗ್ತದೋ ಇಲ್ಲ. ನೋಡಿ, ಈ ಕಬ್ಬಣ ಎಲ್ಲೋ ಒಂದು ಸಂಡೂರು ಗುಡದಲ್ಲಿಯೋ ಎಲ್ಲೋ ಒಂದು ಮ್ಯಾಂಗನೀಸ್ ಓರ್ ಆಗಿತ್ತು, ಅದನ್ನ ತಗೊಂಬಂದ್ರು. ಕಿರ್ಲೋಸ್ಕರೋ ಮುಕುಂದೋ ಜಿಂದಾಲೋ ಯಾವ್ದೋ ಒಂದು ಫ್ಯಾಕ್ಟ್ರಿ ಒಳಗೆ ಹಾಕಿ ಕ್ರಷಿಂಗ್ ಮಾಡಿದ್ರು, ವೇಸ್ಟ್ ತೆಗೆದ್ರು, ಕಬ್ಬಣ ತೆಗೆದ್ರು, ಯಾವ್ದೋ ಒಂದು ಫ್ಯಾಕ್ಟ್ರಿ ಕೊಟ್ರು, ಅವ ಪೈಪ್ ಮಾಡಿದ, ಇಲ್ಲೊಂದು ಏನೋ ಮಾಡಿದ್ರು, ಇದೊಂದು ಗನ್ ಮಾಡಿದ್ರು, ಇದೊಂದು ವಯರ್ ಹಾಕಿದ್ರು, ಇದೊಂದು ವೈರ್ ಎಂಪ್ಲಿಫೈಯರ್ ಕೊಟ್ರು. ಏನಾಯ್ತು? ನಾನು ಮಾತಾಡಿದ್ದೀವಿ ಆಲ್ಮೇಲೆ ಕೇಳ್ಸಂಗ್ ಮಾಡ್ತು. ಸಂಸ್ಕಾರ. ಒಂದು ಬಿದಿರು ಇರ್ತದೆ, ಒಂದು ಇಪ್ಪತ್ತು ಫುಟಿನ ಬಿದಿರು ಇರ್ತದೆ. ನೀವು ಹೋಗಿ ಬುಡ್ರ ಹತ್ರ ಕೇಳಿದ್ರೆ ಅವ್ರು ಏನ್ ಕೊಡ್ತಾರೆ? ಒಂದ್ ಐನೂರು ರೂಪಾಯಿ ನಿಮ್ಗೆ ಒಂದ್ ಇಪ್ಪತ್ತು ಫುಟಿನ ಬಿದಿರು ಕೊಡ್ತಾರೆ. ಅದನ್ನೇ ಒಂದು ಎರಡು ಮೊಳ ಅಥವಾ ಒಂದು ಎರಡಿಗೆ ಏನಿರ್ತಕ್ಕಂತ ಬಿದಿರಿನೊಳಗೆ ಒಂದಿರ್ತದೆ ನೋಡ್ರಿ, ಒಳಗಡೆ ಎಲ್ಲ ಇರ್ತದಲ್ಲ, ತುಂಬಿರ್ತದಲ್ಲ, ಅದನ್ನು ತೆಗೆದು ಬಿಟ್ರು ಅಂತ ತೆಗೆದು ಅದಕ್ಕೊಂದು ಏಳು ತೂತನ್ನು ಹೊಡೆದು ಅದಕ್ಕೊಂದಿಷ್ಟು ಕೆತ್ತಿ ಕೊಟ್ಟು ಬಿಟ್ರಲ್ಲ, ಆ ಬಿದಿರು ಎಷ್ಟಕ್ಕೆ ಬರ್ತದೆ ಅಂತ ಕೇಳಿದ್ರೆ ಐದು ಸಾವಿರ ಕೊಡ್ತದೆ. ಪ್ರವೀಣ್ ಗೋಡ್ಕಿಂಡಿ ಕೈಯಾಗದು ಕೊಳಲು ಆಗ್ತದೆ, ಕೃಷ್ಣನ ಕೈಯಲ್ಲಿ ಕೊಳಲು ಆಗ್ತದೆ, ಪಂಡಿತ್ ಹರಿಪ್ರಸಾದ್ ಚೌರಾಸಿ ಅವರ ಕೈಯಲ್ಲಿ ಮೆಲೋಡಿಯಸ್ ಆಗಿ ನುಡಿಯಾಕತ್ತದ. ಯಾಕ? ಒಳಗಿಂದ ತಕ್ಕೊಂಡದದು ಸಂಸ್ಕಾರ ಹೊಂದಿದ, ಅದಕ್ಕೆ ಅದರ ಬೆಲೆ ಅಷ್ಟು ಬಂದದ. ಹಂಗ ಸಂಸ್ಕಾರ ಬಹಳ ಮುಖ್ಯ. ಆ ಸಂಸ್ಕಾರವನ್ನು ಯಾರು ಹೊಂದಾರ ಅಂತ ಕೇಳಿದ್ರೆ ಇಲ್ಲಿ ಲಿಂಗಮ್ಮ ಹೊಂದಿದಾಳ. ಲಿಂಗಮ್ಮ ಹೊಂದಿದಾಗ ಒಂದು ದಿನ ಅವರವ್ವ ವಯಸ್ಸಿಗೆ ಬಂದಾಳ, ಸುಂದರವಾಗಿ ಕಾಣಕತ್ತಾಳ. ಲಿಂಗಮ್ಮ ಸುಂದರವಾಗಿ ಕಾಣಕತ್ತಾಳ. ಕಾಣುವ ಸಂದರ್ಭದಲ್ಲಿ ಅವ್ರ ಮನ್ಯಾಗ ಅವ್ರ ಮನ್ಯಾಗ ಅವ್ರ ಅವ್ವಗ ಅನ್ಸದ, ವಯಸ್ಸಿಗೆ ಬಂದ ಮಗಳನ್ನ ಏನ್ ಮಾಡ್ಬೇಕು, ಯಾರಿಗ್ ಕೊಡ್ಬೇಕು ಅಂದಾಗ ಆಕಿ ವಿಚಾರ ಮಾಡ್ತಾಳೆ. ಆ ಮಗುವನ್ನ ಯಾರಿಗ್ ಕೊಡ್ಬೇಕು ನನ್ನ ಮಗಳನ್ನ ಅಂತ ಕೇಳಿದ್ರೆ ನಮ್ಮ ತಮ್ಮ ಅದಾನ, ಅವನಿಗೆ ಕೊಟ್ಟು ಬಿಡೋನು ಅಂತ ಹೇಳಿ ವಿಚಾರ ಮಾಡ್ತಾಳೆ. ನನ್ನ ತಮ್ಮನಿಗೆ ಕೊಟ್ಟು ಬಿಡೋನು, ಕಟ್ಟಿ ಕಲ್ಲು ಹೋಗಿ ಕಟ್ಟಿಗೆ ಸೇರ್ತದೆ, ಸುಂದರ ಆಗ್ತದ ಅಂತ ಹೇಳಿ ತನ್ನ ಮಗಳನ್ನ ತಮ್ಮನಿಗೆ ಕೊಡಬೇಕು ಅಂತ ಹೇಳಿ ವಿಚಾರ.